ಟೇಮಿರಿಯಂ ನೆಮೆಟಿಸೈಡ್ ತಂತ್ರಜ್ಞಾನ. ಟೇಮಿರಿಯಂ ತಂತ್ರಜ್ಞಾನ ಪರಿವರ್ತನೀಯತೆಯನ್ನು ಮಣ್ಣಿಗೆ ಡ್ರಿಪ್, ಹನಿ ನೀರಾವರಿ, ಡ್ರೆಂಚ್ ಮಣ್ಣಿಗೆ ಸುರಿದು ಅಥವಾ ಕಾಲುವೆಗೆ ಸುಲಭವಾಗಿ ಬಳಸಲಾಗುತ್ತದೆ. ಟೇಮಿರಿಯಂ ತಂತ್ರಜ್ಞಾನವು ಬೇರಿನ ಸುತ್ತಲಿನ ಮಣ್ಣಿಗೆ ಇಳಿಯುತ್ತದೆ. ಪರಾವಲಂಬಿ ನೆಮೆಟೋಡ್ಸ್ ಮತ್ತು ರೋಗಕಾರಕ ಮಣ್ಣಿನ ಶಿಲೀಂಧ್ರವು ವಿಕಾಸಗೊಳ್ಳುತ್ತಿರುವ ಸಸ್ಯಗಳಿಗೆ ಬೆದರಿಕೆಯಾಗಿವೆ. ಎದುರು ಬರುವ ನೆಮೆಟೋಡ್ಸ್ ಟೇಮಿರಿಯಂ ತಂತ್ರಜ್ಞಾನವನ್ನು ಹೀರಿಕೊಳ್ಳುತ್ತವೆ. ಟೇಮಿರಿಯಂ ತಂತ್ರಜ್ಞಾನವು ನೆಮೆಟೋಡ್ ಮೂಲಕ ಸ್ಥಳಾಂತರಿಸಲಾಗುತ್ತದೆ. ಟೇಮಿರಿಯಂ ತಂತ್ರಜ್ಞಾನವು ಗುರಿಯಾಗಿಸಿದ ಶಕ್ತಿಯನ್ನು ಉತ್ಪಾದಿಸುವ ಸ್ಥಳವಾದ ಜೀವಕೋಶದ ಶಕ್ತಿ ಕೇಂದ್ರವನ್ನು ತಲುಪುತ್ತದೆ ಮತ್ತು ಎನ್ಝೈಮ್ ಕಾಂಪ್ಲೆಕ್ಸ್ ಟು ಸಸ್ಯದೊಳಗಿನ ಭಾಗಕ್ಕೆ ಬಿಗಿಯಾಗಿ ಅಂಟಿಕೊಂಡು ಲಾಕ್ ಮಾಡುತ್ತದೆ. ಟೇಮಿರಿಯಂ ತಂತ್ರಜ್ಞಾನವು ಎನ್ಝೈಮ್ಗೆ ಸಸ್ಯದೊಳಗಿನ ಭಾಗಕ್ಕೆ ಗಟ್ಟಿಯಾಗಿ ಅಂಟಿಕೊಳ್ಳುತ್ತದೆ. ಕಾಂಪ್ಲೆಕ್ಸ್ ಎರಡು ಸಸ್ಯದೊಳಗಿನ ಭಾಗ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸುತ್ತದೆ ಮತ್ತು ಶಕ್ತಿಯ ಉತ್ಪಾದನೆಯು ವಿಫಲವಾಗುತ್ತದೆ. ನೆಮೆಟೋಡ್, ಸೂಕ್ಷ್ಮ ಜಂತುಹುಳುಗಳು ಮತ್ತು ರೋಗದ ಬೆದರಿಕೆಯು ನಿವಾರಣೆಯಾಗುತ್ತದೆ. ಬೇರುಗಳು ಗಟ್ಟಿಯಾಗಿ ಉಳಿಯುತ್ತವೆ. ಬೆಳೆಯ ಬೆಳವಣಿಗೆ ಮತ್ತು ಇಳುವರಿಯ ಸಾಮರ್ಥ್ಯವನ್ನು ಗರಿಷ್ಠಗೊಳಿಸುತ್ತದೆ. ಟೇಮಿರಿಯಂ ತಂತ್ರಜ್ಞಾನ.